ಮನೆಯಲ್ಲಿ ಪಾಸಿಟಿವ್ ಎನರ್ಜಿಯನ್ನು ಹೆಚ್ಚಿಸಲು ಸರಳ ವಾಸ್ತು ಸಲಹೆಗಳು. ಮನೆಯಲ್ಲಿ ಸದಾ ಸಂತೋಷ, ನೆಮ್ಮದಿ ಇರಬೇಕು ಅಂತಂದರೆ ಮನೆಯ ವಾಸ್ತು ಚೆನ್ನಾಗಿರಬೇಕು. ನಾವು ವಾಸಿಸುವ ಮನೆ ವಾಸ್ತು ಪ್ರಕಾರ ಇಲ್ಲ ಅಂತಂದರೆ ನಾವು ಎಷ್ಟೇ ಹಣ ಸಂಪಾದಿಸಿದ್ರೂ ಜೀವನದಲ್ಲಿ ಏಳಿಗೆ ಎಂಬುದು ಆಗುವುದಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಮನೆಯ ಸಂತೋಷ ನೆಮ್ಮದಿಗೆ ಯಾವ ಯಾವ ವಾಸ್ತು ಸಲಹೆಗಳನ್ನು ಅನುಸರಿಸಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಮನೆಯ ಪ್ರವೇಶದ್ವಾರದಲ್ಲಿ ತುಳಸಿ ಗಿಡವನ್ನು ನೆಡುವುದು ವಾಸ್ತುಶಾಸ್ತ್ರದಲ್ಲಿ ಬಹಳ ಮಂಗಳಕರವೆಂದು ಹೇಳಲಾಗಿದೆ. ತುಳಸಿ ಗಿಡ ನೆಗೆಟಿವ್ ಎನರ್ಜಿಯನ್ನು ಹೋಗಲಾಡಿಸಿ ಮನೆಯಲ್ಲಿ ಪಾಸಿಟಿವ್ ಎನರ್ಜಿಯನ್ನು ಹೆಚ್ಚಿಸ್ತದೆ. ಇದನ್ನು ಪೂರ್ವ ದಿಕ್ಕಿನಲ್ಲಿ ಇಡಬೇಕು. ಆದರೆ ನೀವು ಇದನ್ನು ಉತ್ತರ ಅಥವಾ ಈಶಾನ್ಯದ ಕಿಟಕಿಯ ಬಳಿ ಕೂಡ ಇಡ್ಬೋದು. ಇನ್ನು ಎರಡನೇದಾಗಿ, ವಾಸ್ತು ಪ್ರಕಾರ ಶೂ ಸ್ಟ್ಯಾಂಡನ್ನು ಮನೆಯ ಮುಖ್ಯ ಬಾಗಿಲಲ್ಲಿ ಇಡಬಾರ್ದು. ಅತಿ ಉತ್ತಮವಾದ ಹೆಚ್ಚು ಹಣದ ಸ ಚಪ್ಪಲಿಯನ್ನು ಕೂಡ ಮನೆಯ ಹೊರಗೇನೆ ಇಡಬೇಕು. ಶೂ ಸ್ಟ್ಯಾಂಡ್ ಕೂಡ ಮನೆಯ ಹೊರಗೆ ಇಡಬೇಕು. ಯಾವುದೇ ಕಾರಣಕ್ಕೂ ಮನೆಯೊಳಗೆ ಚಪ್ಪಲಿ ಇಡುವುದು ಸೂಕ್ತವಲ್ಲ. ಜೊತೆಗೆ ಚಪ್ಪಲಿ ಸ್ಟ್ಯಾಂಡ್ ಮುಚ್ಚಿಕೊಂಡಿರಬೇಕು, ತೆರೆದಿರಬಾರ್ದು. ಮನೆಯೊಳಗೆ ಚಪ್ಪಲಿ ತರುವುದು ಅನಿವಾರ್ಯ ಅಂತಾದರೆ ಚಪ್ಪಲಿಗಳನ್ನು ಸಿಟೌಟ್ಗಳಲ್ಲಿ ಇಡ್ಬೋದು ಅಥವಾ ಪಶ್ಚಿಮ ಹಾಗೂ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಚಪ್ಪಲಿಯನ್ನು ಬಿಡ್ಬೋದು. ಇನ್ನು ವಾಸ್ತು ಪ್ರಕಾರ ಉತ್ತರ ದಿಕ್ಕಿಗೆ ತಲೆ ಇಟ್ಟು ಮಲಗಬಾರ್ದು. ದಹನ ಮಾಡುವ ಮೊದಲು ಮೃತದೇಹದ ತಲೆಯನ್ನು ಮಾತ್ರ ಉತ್ತರ ದಿಕ್ಕಿಗೆ ಇಡಲಾಗ್ತದೆ. ನಮ್ಮ ಶರೀರಕ್ಕೆ ತಲೆಯು ಉತ್ತರ ಧ್ರುವ ಇದ್ದಂತೆ. ತಲೆಯನ್ನು ಉತ್ತರ ದಿಕ್ಕಿಗೆ ಇರಿಸಿ ಮಲಗಿದ್ರೆ ದೇಹದ ಉತ್ತರ ಹಾಗೂ ಭೂಮಿಯ ಉತ್ತರ ಧ್ರುವಗಳು ಸಂಧಿಸಿ ರಕ್ತದ ಚಲನೆಯ ಮೇಲೆ ದುಷ್ಪರಿಣಾಮ ಉಂಟಾಗ್ತದೆ. ಆದ್ದರಿಂದ ನಿದ್ದೆ ಸರಿಯಾಗಿ ಬರುವುದಿಲ್ಲ ಮತ್ತು ಒತ್ತಡ ಹೆಚ್ಚಾಗ್ತದೆ ಎಂದು ಹೇಳಲಾಗ್ತದೆ. ಉತ್ತರ ದಿಕ್ಕು ಬಿಟ್ಟು ಉಳಿದ ಮೂರು ದಿಕ್ಕುಗಳಲ್ಲಿ ಮಲಗಿದ್ರೆ ತೊಂದರೆ ಏನಿಲ್ಲ. ಇನ್ನು ಮನೆಯಲ್ಲಿರುವ ಗಡಿಯಾರಗಳನ್ನು ಪೂರ್ವ, ಪಶ್ಚಿಮ ಮತ್ತು ಉತ್ತರ ದಿಕ್ಕಿನಲ್ಲಿ ಗೋಡೆಯ ಮೇಲೆ ಇಡಬೇಕು. ಈ ದಿಕ್ಕಿನಲ್ಲಿ ಗೋಡೆ ಗಡಿಯಾರವನ್ನು ಇಟ್ಟುಕೊಳ್ಳುವುದು ಹೊಸ ಅವಕಾಶಗಳನ್ನು ತರ್ತದೆ. ನಿಂತು ಹೋದ ಗಡಿಯಾರವನ್ನು ಗೋಡೆಯ ಮೇಲೆ ಹಾಗೆಯೇ ಬಿಡಬೇಡಿ. ಹಾಗೆಯೇ ಮನೆಯ ನಾಮಫಲಕ ಯಾವಾಗಲೂ ಸ್ವಚ್ಛವಾಗಿರಬೇಕು. ವಾಸ್ತು ಪ್ರಕಾರ ಮನೆಯಲ್ಲಿ ಹೊಳೆಯುವ ನಾಮಫಲಕ ಇದ್ದರೆ ಆ ಮನೆಯ ವ್ಯಕ್ತಿಯು ಜೀವನದಲ್ಲಿ ಹೊಸ ಅವಕಾಶಗಳನ್ನು ಪಡಿತಾನೆ. ಇನ್ನು ವಾಸ್ತು ಪ್ರಕಾರ ಭಾರವಾದ ಪೀಠೋಪಕರಣಗಳನ್ನು ದಕ್ಷಿಣ ಮತ್ತು ಪಶ್ಚಿಮ ಗೋಡೆಗಳ ಉದ್ದಕ್ಕೂ ಇಡಬೇಕು. ಹಾಗೆಯೇ ಲಘು ಪೀಠೋಪಕರಣಗಳನ್ನು ಉತ್ತರ ಮತ್ತು ಪೂರ್ವ ಗೋಡೆಗಳ ಪಕ್ಕದಲ್ಲಿ ಇಡಬೇಕು. ಇನ್ನು ನಿಮ್ಮ ಮಗು ಓದುತ್ತಿರುವಾಗ ಉತ್ತರದ ಕಡೆಗೆ ಮುಖ ಮಾಡುವ ರೀತಿಯಲ್ಲಿ ನಿಮ್ಮ ಮಗುವಿನ ಸ್ಟಡಿ ಡೆಸ್ಕನ್ನು ಇರಿಸಬೇಕು. ಇದು ಅವರ ಪರೀಕ್ಷೆಗಳಲ್ಲಿ ಅಪೇಕ್ಷಿತ ಯಶಸ್ಸನ್ನು ಸಾಧಿಸಲು ಅವರಿಗೆ ಅನುಕೂಲವಾಗ್ತದೆ. ಇನ್ನು ಬೆಲೆ ಬಾಳುವ ವಸ್ತುಗಳು ಮತ್ತು ಪ್ರಮುಖ ದಾಖಲೆಗಳನ್ನು ಇರಿಸುವ ಲಾಕರನ್ನು ಮನೆಯ ಉತ್ತರ ದಿಕ್ಕಿನಲ್ಲಿ ಇಡಬೇಕು. ಸಂಪತ್ತನ್ನು ಪ್ರತಿಬಿಂಬಿಸಲು ಮತ್ತು ನಿಮ್ಮ ಅದೃಷ್ಟವನ್ನು ದ್ವಿಗುಣಗೊಳಿಸಲು ನೀವು ಬೀರುವಿನ ಒಳಭಾಗದಲ್ಲಿ ಕನ್ನಡಿಯನ್ನು ಇಟ್ಟರೆ ಒಳ್ಳೆಯದು. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ನಿಮ್ಮ ಮನೆಗೆ ಯಾವ ಬಣ್ಣದ ಆಯ್ಕೆ ಮತ್ತು ಸಂಯೋಜನೆಯನ್ನು ಮಾಡಬೇಕು ಎಂಬ ಬಗ್ಗೆ ನಿಮಗೆ ಗೊಂದಲವಿದ್ದರೆ ಬಿಳಿ ಬಣ್ಣವನ್ನು ಆರಿಸುವುದು ಉತ್ತಮ. ಈ ಬಣ್ಣವು ಕೋಣೆಯನ್ನು ವಿಶಾಲವಾಗಿ ಕಾಣಲು ಸಹಾಯ ಮಾಡ್ತದೆ ಮತ್ತು ಧನಾತ್ಮಕ ಶಕ್ತಿಯನ್ನು ಮಾತ್ರ ಪ್ರತಿಬಿಂಬಿಸ್ತದೆ. ಕೋಣೆಯ ಯಾವುದೇ ಭಾಗದಲ್ಲಿ ಕಪ್ಪು ಬಣ್ಣವನ್ನು ಹಾಕಬಾರ್ದು, ಏಕೆಂದರೆ ಅದು ಬೆಳಕನ್ನು ಪ್ರತಿಬಿಂಬಿಸುವುದಿಲ್ಲ ಮತ್ತು ಕೇವಲ ನಕಾರಾತ್ಮಕ ಶಕ್ತಿಯನ್ನು ನೀಡ್ತದೆ.
ಇನ್ನು ಮನೆಯ ಹಳೆಯ ವಸ್ತುಗಳು, ಬೇಡದ ಸಾಮಾನುಗಳು ಹಾಗೂ ಶೂ ಚಪ್ಪಲಿಗಳನ್ನು ಮನೆಯ ಮೆಟ್ಟಿಲಿನ ಕೆಳಗೆ ಇಡಬಾರ್ದು. ಈ ರೀತಿಯ ವಸ್ತುಗಳಿಂದ ವಾಸ್ತುದೋಷ ಏರ್ಪಡ್ತದೆ. ಸಂತೋಷದ ಮನೆ ಎಲ್ಲರ ಕನಸಾಗಿದೆ. ಇದನ್ನು ವಾಸ್ತುಶಾಸ್ತ್ರದ ಸರಳ ಸಲಹೆಗಳು ಮತ್ತು ತಂತ್ರಗಳಿಂದ ನನಸಾಗಿಸ್ಬೋದು.